ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಚೀನಾ ಇದೆಯಲ್ಲ, ಅದು ಯಾವತ್ತಾದ್ರೂ ನಮ್ಮ ಭಾರತವನ್ನ ಹೊಗಳಿದ್ದು ನೋಡಿದ್ದೀರಾ? ಅದರಲ್ಲೂ ನಮ್ಮ ರಕ್ಷಣಾ ಶಕ್ತಿ ಬಗ್ಗೆ ಕೇಳೋಕೆ ಆಶ್ಚರ್ಯ ಅನ್ಸಿದ್ರೂ ಇದು ನಿಜ. ಚೀನಾದ ಒಂದು ದೊಡ್ಡ ಪ್ರತಿಷ್ಠಿತ ಮಾಧ್ಯಮ ಸಂಸ್ಥೆ ನಮ್ಮ ಬ್ರಹ್ಮೋಸ್ ಕ್ಷಿಪಣಿ ಬಗ್ಗೆ ಒಂದು ದೊಡ್ಡ ಆರ್ಟಿಕಲ್ ಅನ್ನೇ ಬರೆದಿದೆ. ಅಷ್ಟೇ ಅಲ್ಲ, ಜಗತ್ತಿನ ಹದಿನೈದು ದೇಶಗಳು ನಮ್ಮ ಬ್ರಹ್ಮೋಸ್ ಕ್ಷಿಪಣಿಗಾಗಿ ಮುಗಿಬೀಳ್ತಾ ಇವೆ ಅಂತ ಅವರೇ ಒಪ್ಕೊಂಡಿದ್ದಾರೆ. ಆದ್ರೆ ನಿಲ್ಲಿ, ಕತೆ ಇಷ್ಟಕ್ಕೆ ಮುಗಿಯಲ್ಲ. ಚೀನಾ ಸುಮ್ಮನೆ ನಮ್ಮನ್ನ ಹೊಗಳುತ್ತಾ? ಖಂಡಿತ ಇಲ್ಲ. ಈ ಹೊಗಳಿಕೆಯ ಹಿಂದೆ ಒಂದು ದೊಡ್ಡ ಪ್ರೊಪಗ್ಯಾಂಡನೇ ಇದೆ, ಒಂದು ದೊಡ್ಡ ಆಟವಿದೆ. ಭಾರತದ ಆಪರೇಷನ್ ಸಿಂಧೂರ್ ಬಗ್ಗೆ, ನಮ್ಮ ಮೇಕ್ ಇನ್ ಇಂಡಿಯಾ ಶಕ್ತಿಯ ಬಗ್ಗೆ ಹಾಗೂ ಚೀನಾ ತನ್ನ ಲೇಖನದಲ್ಲಿ ಯಾವ ವಿಷಯವನ್ನ ಬೇಕಂತಲೇ ಮುಚ್ಚಿಟ್ಟಿದೆ ಅನ್ನೋದರ ಬಗ್ಗೆ ಇವತ್ತು ನಾವು ಕೂಲಂಕುಷವಾಗಿ ಚರ್ಚೆ ಮಾಡೋಣ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಹಾಗಾದ್ರೆ ಚೀನಾ ಯಾಕೆ ಇದ್ದಕ್ಕಿದ್ದ ಹಾಗೆ ನಮ್ಮ ಬ್ರಹ್ಮೋಸ್ ಬಗ್ಗೆ ಮಾತಾಡ್ತಾ ಇದೆ? ಆಪರೇಷನ್ ಸಿಂಧೂರ್ ಅಂದ್ರೆ ಏನು? ಚೀನಾದ ಅಸಲಿ ಆಟವಾದ್ರೂ ಏನು? ಇದೆಲ್ಲವನ್ನ ನೋಡೋಣ. ಸ್ನೇಹಿತರೆ, ಮೊದಲಿಗೆ ನಾವು ಮಾತಾಡ್ತಾ ಇರೋದು ಸೌತ್ ಚೈನಾ ಮಾರ್ನಿಂಗ್ ಪೋಸ್ಟ್ ಬಗ್ಗೆ. ಇದು ಚೀನಾದ ಕಮ್ಯುನಿಸ್ಟ್ ಸರ್ಕಾರದ ಮುಖವಾಣಿ, ಗ್ಲೋಬಲ್ ಟೈಮ್ಸ್ ತರಹ ಅಲ್ಲ. ಇದು ಹಾಂಗ್ಕಾಂಗ್ ಮೂಲದ ಖ್ಯಾತ ಆಲಿಬಾಬಾ ಗ್ರೂಪ್ ಒಡೆತನದಲ್ಲಿರುವ ಒಂದು ಖಾಸಗಿ ಪತ್ರಿಕೆ. ಹಾಗಾಗಿ ಇಲ್ಲಿ ಪ್ರೊಪಗ್ಯಾಂಡ ನೇರವಾಗಿ ಇರಲ್ಲ, ತುಂಬಾ ನಾಜೂಕಾಗಿ ಸತ್ಯದ ಜೊತೆ ಬೆರೆಸಿ ಹರಿಬಿಡ್ತಾರೆ. ಈ ಆರ್ಟಿಕಲ್ ಶುರುವಾಗೋದೇ ಒಂದು ಧನಾತ್ಮಕ ಅಂಶದಿಂದ. ಭಾರತದ ಬ್ರಹ್ಮೋಸ್ ಸೂಪರ್ಸಾನಿಕ್ ಕ್ರೂಸ್ ಮಿಸೈಲ್ಗೆ ಏಷ್ಯಾದಿಂದ ಹಿಡಿದು ದಕ್ಷಿಣ ಅಮೆರಿಕಾದವರೆಗೆ ಬರೋಬ್ಬರಿ ಹದಿನೈದು ದೇಶಗಳು ಆಸಕ್ತಿ ತೋರಿಸಿವೆ ಅಂತ ಅವರೇ ಒಪ್ಕೊಂಡಿದ್ದಾರೆ. ಹಾಗಾದ್ರೆ ಈ ದೇಶಗಳಿಗೆ ಇದ್ದಕ್ಕಿದ್ದಂತೆ ಬ್ರಹ್ಮೋಸ್ ಮೇಲೆ ಯಾಕೆ ಇಷ್ಟೊಂದು ಪ್ರೀತಿ ಬಂತು? ಅದಕ್ಕೆ ಕಾರಣ ನಮ್ಮ ಭಾರತೀಯ ಸೇನೆ ಪಾಕಿಸ್ತಾನದ ವಿರುದ್ಧ ನಡೆಸಿದ ಆಪರೇಷನ್ ಸಿಂಧೂರ್. ಹೌದು, ಇದೇ ಆಪರೇಷನ್ ನಂತರ ಬ್ರಹ್ಮೋಸ್ನ ತಾಕತ್ತು ಇಡೀ ಜಗತ್ತಿಗೆ ಗೊತ್ತಾಗಿದ್ದು. ಈ ಕಾರ್ಯಾಚರಣೆಯಲ್ಲಿ ಬ್ರಹ್ಮೋಸ್ ತನ್ನ ಸಾಮರ್ಥ್ಯವನ್ನ ಸಾಬೀತುಪಡಿಸಿದ ನಂತರ ಭಾರತದ ರಕ್ಷಣಾ ಉದ್ಯಮದ ಗೌರವ ಜಾಗತಿಕ ಮಟ್ಟದಲ್ಲಿ ಹೆಚ್ಚಾಗಿದೆ ಅಂತ ಇದೇ ಚೀನಾ ಪತ್ರಿಕೆ ಬರೆದುಕೊಂಡಿದೆ. ನಮ್ಮ ರಕ್ಷಣಾ ಸಚಿವರಾದ ರಾಜನಾಥ್ ಸಿಂಗ್ ಅವರ ಹೇಳಿಕೆಯನ್ನು ಈ ಲೇಖನದಲ್ಲಿ ಉಲ್ಲೇಖಿಸಲಾಗಿದೆ. ಆಪರೇಷನ್ ಸಿಂಧೂರ್ನಲ್ಲಿ ಬ್ರಹ್ಮೋಸ್ ಅತ್ಯುತ್ತಮ ಪಾತ್ರವನ್ನು ವಹಿಸಿದೆ ಮತ್ತು ಸುಮಾರು ಹದಿನಾಲ್ಕರಿಂದ ಹದಿನೈದು ದೇಶಗಳು ಬ್ರಹ್ಮೋಸ್ ಖರೀದಿಸಲು ಉತ್ಸುಕವಾಗಿವೆ ಅಂತ ರಾಜನಾಥ್ ಸಿಂಗ್ ಅವರು ಹೇಳಿದ್ದನ್ನ ಅವರು ಪ್ರಕಟಿಸಿದ್ದಾರೆ. ಈ ಲೇಖನದ ಇನ್ನೊಂದು ವಿಶೇಷ ಅಂದ್ರೆ ಇದರಲ್ಲಿ ಭಾರತದ ಮೇಕ್ ಇನ್ ಇಂಡಿಯಾ ನೀತಿಯನ್ನು ಕೂಡ ಹೊಗಳಲಾಗಿದೆ. ಒಂದು ಕಾಲದಲ್ಲಿ ಶಸ್ತ್ರಾಸ್ತ್ರಗಳಿಗಾಗಿ ಬೇರೆ ದೇಶಗಳ ಮೇಲೆ ಅವಲಂಬಿತವಾಗಿದ್ದ ಭಾರತ ಈಗ ತಾನೇ ಶಸ್ತ್ರಾಸ್ತ್ರಗಳನ್ನ ತಯಾರಿಸಿ ಬೇರೆ ದೇಶಗಳಿಗೆ ಮಾರಾಟ ಮಾಡುವ ಪ್ರಬಲ ರಫ್ತುದಾರನಾಗಿ ಹೊರಹೊಮ್ಮತಾಗಿದೆ ಅಂತ ಬರೆದಿದ್ದಾರೆ. DRDO ತಂತ್ರಜ್ಞಾನವನ್ನು ಖಾಸಗಿ ಮತ್ತು ಸರ್ಕಾರಿ ಕಂಪನಿಗಳ ಜೊತೆ ಸೇರಿಸಿ ಭಾರತವು ಅತ್ಯಂತ ವಿಶ್ವಾಸಾರ್ಹ ಮತ್ತು ಯುದ್ಧ ಪರೀಕ್ಷಿತ ಸಿಸ್ಟಂಗಳನ್ನು ತಯಾರಿಸ್ತಾ ಇದೆ ಅಂತ ಚೀನಾ ಮಾಧ್ಯಮ ಒಪ್ಪಿಕೊಳ್ತಾಗಿದೆ. ಇದು ಸಾಮಾನ್ಯವಾದ ವಿಷಯವಲ್ಲ. ನಮ್ಮ ಶತ್ರು ದೇಶವೇ ನಮ್ಮ ಉತ್ಪಾದನಾ ಸಾಮರ್ಥ್ಯವನ್ನ ಕೊಂಡಾಡ್ತಾ ಇದೆ ಅಂದ್ರೆ ನಾವು ಯಾವ ಮಟ್ಟಕ್ಕೆ ಬೆಳೀತಾ ಇದೀವಿ ಅಂತ ನೀವೇ ಊಹಿಸಿ. ಸರಿ, ಇಷ್ಟೆಲ್ಲ ಹೊಗಳಿದ ಮೇಲೆ ಚೀನಾ ಸುಮ್ಮನಿರುತ್ತಾ? ಇಲ್ಲೇ ನೋಡಿ ಅವರ ಅಸಲಿ ಬಣ್ಣ ಬಯಲಾಗೋದು. ಹೊಗಳಿಕೆಯ ಜೊತೆ ಜೊತೆಗೆ ನಮ್ಮ ಸಾಮರ್ಥ್ಯವನ್ನು ಕುಗ್ಗಿಸುವ ಪ್ರಯತ್ನವನ್ನು ನಾಜೂಕಾಗಿ ಮಾಡ್ತಿದ್ದಾರೆ. ಹೌದು, ಲೇಖನದಲ್ಲಿ ವಾಲ್ಟರ್ ಲ್ಯಾಡ್ವಿಕ್ ಅನ್ನೋ ಲಂಡನ್ ಪ್ರೊಫೆಸರ್ ಒಬ್ಬನನ್ನ ಕೋಟ್ ಮಾಡಿ ಬ್ರಹ್ಮೋಸ್ ಭಾರತದ ಆತ್ಮನಿರ್ಭರತೆಯ ಸಂಕೇತವಲ್ಲ, ಇದು ರಷ್ಯಾ ಜೊತೆಗಿನ ಜಂಟಿ ಸಹಭಾಗಿತ್ವದ ಉತ್ಪನ್ನ, ಇದರ ತಂತ್ರಜ್ಞಾನ ಮೂಲತಃ ರಷ್ಯಾದ್ದು ಅಂತ ಬಿಂಬಿಸಲು ಪ್ರಯತ್ನಿಸ್ತಾ ಇದ್ದಾರೆ. ಆದ್ರೆ ಸತ್ಯವೇನು? ಹೌದು, ಬ್ರಹ್ಮೋಸ್ ಭಾರತ ಮತ್ತು ರಷ್ಯಾದ ಜಂಟಿ ಸಹಭಾಗಿತ್ವದಲ್ಲಿ ಆರಂಭವಾಯಿತು. ಆದ್ರೆ ಇವತ್ತು ಅದರ ಪ್ರಮುಖ ಭಾಗಗಳಾದ ಸೀಕರ್, ಬೂಸ್ಟರ್, ಎಲೆಕ್ಟ್ರಾನಿಕ್ಸ್ ಹೀಗೆ ಹಲವು ನಿರ್ಣಾಯಕ ತಂತ್ರಜ್ಞಾನಗಳನ್ನ ಭಾರತವೇ ಸ್ವದೇಶಿಯವಾಗಿ ಅಭಿವೃದ್ಧಿಪಡಿಸ್ತಾಗಿದೆ. ಇದು ಮೇಕ್ ಇನ್ ಇಂಡಿಯಾದ ನಿಜವಾದ ಯಶಸ್ಸು. ಆದ್ರೆ ಚೀನಾ ಈ ಸತ್ಯವನ್ನ ಮರೆಮಾಚಿ ಇದರಲ್ಲೂ ಭಾರತದ ಪಾತ್ರ ಏನೂ ಇಲ್ಲವೆಂಬಂತೆ ತೋರಿಸಲು ನೋಡ್ತಾಗಿದೆ. ಇವರ ಎರಡನೇ ವಾದ ಏನು ಅಂದ್ರೆ, ಚೀನಾ ಅತಿ ಹೆಚ್ಚು ಪ್ರಮಾಣದಲ್ಲಿ ಅತಿ ಕಡಿಮೆ ಬೆಲೆಗೆ ಶಸ್ತ್ರಾಸ್ತ್ರಗಳನ್ನ ತಯಾರಿಸ್ತಾಗಿದೆ. ಭಾರತ ಚೀನಾದ ಈ ಉತ್ಪಾದನಾ ಸಾಮರ್ಥ್ಯದ ಹತ್ತಿರಕ್ಕೂ ಬರಲು ಸಾಧ್ಯವಿಲ್ಲ ಅಂತ ತಮ್ಮ ಬೆನ್ನನ್ನ ತಾವೇ ತಟ್ಕೊಂಡಿದ್ದಾರೆ. ಇದಕ್ ನಾವು ನಗ್ಲೇಬೇಕು. ಯಾಕೊತ್ತಾ? ಯಾಕಂದ್ರೆ ಚೀನಾದ ಕ್ವಾಂಟಿಟಿ ಬಗ್ಗೆ ಎಲ್ಲರಿಗೂ ಗೊತ್ತು. ಆದ್ರೆ ಚೀನಾದ ಕ್ವಾಲಿಟಿ ಬಗ್ಗೆ ಅವರ ಅಸ್ತ್ರಗಳನ್ನ ಕೊಂಡ್ಕೊಂಡ ಪಾಕಿಸ್ತಾನ, ಬಾಂಗ್ಲಾದೇಶದಂತಹ ದೇಶಗಳೇ ಇಂದು ಗೋಳಾಡ್ತಾ ಇವೆ. ಪಾಕಿಸ್ತಾನಕ್ಕೆ ಕೊಟ್ಟ ಹೆಲಿಕಾಪ್ಟರ್ಗಳು ಎತ್ತರದ ಪ್ರದೇಶಗಳಿಗೆ ಹಾರಾಟ ನಡೆಸಲು ವಿಫಲವಾಗಿವೆ. ಇಂತಹ ಕಳಪೆ ಗುಣಮಟ್ಟದ ಚೀನಾ ಮಾಲ್ ಶಸ್ತ್ರಾಸ್ತ್ರಗಳನ್ನ ಯಾರ್ ತಾನೇ ಕೊಂಡ್ಕೊಳ್ತಾರೆ? ಇದಕ್ಕೆ ತದ್ವಿರುದ್ಧವಾಗಿ ನಮ್ಮ ಬ್ರಹ್ಮೋಸ್ ಯುದ್ಧ ಭೂಮಿಯಲ್ಲಿ ತನ್ನ ತಾಕತ್ತನ್ನ ಸಾಬೀತುಪಡಿಸಿದ ಅಸ್ತ್ರವಾಗಿದೆ. ಸ್ನೇಹಿತರೆ, ಈ ಲೇಖನದಲ್ಲಿ ಅತಿ ದೊಡ್ಡ ಪ್ರೊಪಗ್ಯಾಂಡ ಅಡಗಿರೋದು ಅವರು ಹೇಳಿದ ವಿಷಯದಲ್ಲಲ್ಲ, ಬದಲಾಗಿ ಅವರು ಮುಚ್ಚಿಟ್ಟ ವಿಷಯಗಳಲ್ಲಿ. ಲೇಖನದಲ್ಲಿ ಬ್ರಹ್ಮೋಸ್ ಖರೀದಿಸಲು ಆಸಕ್ತಿ ತೋರಿದ ದೇಶಗಳ ಪಟ್ಟಿಯನ್ನ ಕೊಟ್ಟಿದ್ದಾರೆ. Thailand, Singapore, U A E, Saudi Arabia, Brazil ಹೀಗೆ ಹಲವು ಹೆಸರುಗಳಿವೆ. ಆದರೆ ಮೂರು ಪ್ರಮುಖ ದೇಶಗಳ ಹೆಸರನ್ನ ಅವರು ಬೇಕಂತಲೇ ಬಿಟ್ಟಿದ್ದಾರೆ. ಅವು ಯಾವುವು ಗೊತ್ತಾ? ಮೊದಲನೇದು ಫಿಲಿಪೈನ್ಸ್. ಈಗಾಗಲೇ ಫಿಲಿಪೈನ್ಸ್ ದೇಶ ಬ್ರಹ್ಮೋಸ್ ಅನ್ನ ಖರೀದಿ ಮಾಡಿದೆ, ತನ್ನ ಸೇನೆಯಲ್ಲಿ ಅದನ್ನ ಅಳವಡಿಸಿಕೊಂಡಿದೆ. ಇನ್ನು ಎರಡನೇದು ವಿಯೆಟ್ನಾಂ. ಚೀನಾದಿಂದ ನಿರಂತರವಾಗಿ ತೊಂದರೆಯನ್ನ ಅನುಭವಿಸ್ತಾ ಇರುವ ಮತ್ತು ಬ್ರಹ್ಮೋಸ್ ಖರೀದಿಸಲು ಅತಿ ಹೆಚ್ಚು ಆಸಕ್ತಿ ಹೊಂದಿರುವಂತಹ ದೇಶವಾಗಿದೆ. ಮೂರನೇದು ಇಂಡೋನೇಷ್ಯಾ. ಇದು ಕೂಡ ಚೀನಾದ ದಬ್ಬಾಳಿಕೆಯಿಂದ ಬೇಸತ್ತಿರುವ ದೇಶ. ಈ ಮೂರೂ ದೇಶಗಳ ಹೆಸರನ್ನ ಯಾಕೆ ಚೀನಾ ಮಾಧ್ಯಮದಲ್ಲಿ ಪ್ರಕಟಿಸ್ತಾ ಇಲ್ಲ? ಯಾಕಂದ್ರೆ ಈ ಮೂರೂ ದೇಶಗಳು ದಕ್ಷಿಣ ಚೀನಾ ಸಮುದ್ರದಲ್ಲಿ ಚೀನಾದ ಆಕ್ರಮಣಕಾರಿ ನೀತಿಯಿಂದ ತತ್ತರಿಸಿವೆ. ಈ ದೇಶಗಳಿಗೆ ಒಂದು ವಿಷಯ ಸ್ಪಷ್ಟವಾಗಿ ಅರ್ಥವಾಗಿದೆ. ಆಪರೇಷನ್ ಸಿಂಧೂರ್ ನಂತರ ಚೀನಾ ಪಾಕಿಸ್ತಾನಕ್ಕೆ ಕೊಟ್ಟಿರುವ ಎಚ್ ಕ್ಯೂ ನೈನ್ ನಂತಹ ಏರ್ ಡಿಫೆನ್ಸ್ ಸಿಸ್ಟಮ್ಗಳನ್ನ ನಮ್ಮ ಬ್ರಹ್ಮೋಸ್ ಸುಲಭವಾಗಿ ಧ್ವಂಸ ಮಾಡಬಲ್ಲದು ಎಂಬ ಸತ್ಯ ಜಗಜ್ಜಾಹೀರಾಗಿದೆ. ಹೌದು, ಬ್ರಹ್ಮೋಸ್ ಈಗ ಚೀನಿ ಏರ್ ಡಿಫೆನ್ಸ್ ಸಿಸ್ಟಮ್ಗಳನ್ನು ಸಹ ಸಂಹಾರ ಮಾಡಿ ಮುಗಿಸಬಲ್ಲದು ಅಂತಾನೆ ಪ್ರಸಿದ್ಧಿಯಾಗ್ತಾ ಇದೆ.
ಇದೇ ಕಾರಣಕ್ಕೆ ಚೀನಾಕ್ಕೆ ನಡುಕ ಶುರುವಾಗಿರೋದು. ತಮ್ಮದೇ ತಂತ್ರಜ್ಞಾನವನ್ನ ನಾಶಪಡಿಸಬಲ್ಲ ಅಸ್ತ್ರಕ್ಕೆ ಇಷ್ಟೊಂದು ಬೇಡಿಕೆ ಬರ್ತಾ ಇರೋದನ್ನ ನೋಡಿದ್ರೆ ಅವರಿಗೆ ಸಹಿಸಲು ಆಗ್ತಾ ಇಲ್ಲ. ಆದ್ರೆ ಈ ಸತ್ಯವನ್ನ ತಮ್ಮ ಪತ್ರಿಕೆಗಳಲ್ಲಿ ಬರೆದುಕೊಂಡ್ರೆ ತಮ್ಮ ಮರ್ಯಾದೆಯನ್ನ ತಾವೇ ಹರಾಜು ಹಾಕಿದಂತೆ ಆಗುತ್ತೆ. ಅದಕ್ಕಾಗಿ ಈ ವಿಷಯವನ್ನ ಸಂಪೂರ್ಣವಾಗಿ ಮರೆಮಾಚ್ತಾ ಇದ್ದಾರೆ. ಹಾಗಾದ್ರೆ ಸ್ನೇಹಿತರೆ, ಈ ಇಡೀ ಲೇಖನದಿಂದ ನಮಗೆ ಏನ್ ಅರ್ಥವಾಗುತ್ತೆ ಅನ್ನೋದನ್ನ ನೋಡೋಣ. ಬ್ರಹ್ಮೋಸ್ನ ಶಕ್ತಿ. ಚೀನಾ ಇಷ್ಟೆಲ್ಲ ನಾಟಕವಾಡ್ತಾ ಇದ್ರೂ ಅವರು ಬ್ರಹ್ಮೋಸ್ನ ಶಕ್ತಿಯನ್ನ ಮತ್ತು ಅದರ ಹೆಚ್ಚುತ್ತಿರುವ ಜಾಗತಿಕ ಬೇಡಿಕೆಯನ್ನ ಒಪ್ಪಿಕೊಳ್ಳಬೇಕಾದ ಅನಿವಾರ್ಯತೆಗೆ ಸಿಲುಕಿದ್ದಾರೆ. ಎರಡನೇದಾಗಿ ಆಪರೇಷನ್ ಸಿಂಧೂರ್ನ ಪ್ರಭಾವ. ಈ ಒಂದು ಕಾರ್ಯಾಚರಣೆ ಬ್ರಹ್ಮೋಸ್ನ ಸಾಮರ್ಥ್ಯವನ್ನ ಇಡೀ ಜಗತ್ತಿನ ಮುಂದೆ ಅನಾವರಣಗೊಳಿಸಿದೆ. ಇದು ಕೇವಲ ಒಂದು ಕ್ಷಿಪಣಿಯ ಯಶಸ್ಸಲ್ಲ, ಇದು ಭಾರತದ ರಕ್ಷಣಾ ನೀತಿಯ ಯಶಸ್ಸು. ಇನ್ನು ಮೂರನೇದಾಗಿ ಚೀನಾದ ಭಯ. ತಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ಗಳನ್ನ ಬ್ರಹ್ಮೋಸ್ ಸೋಲಿಸಿದೆ ಎಂಬ ಸತ್ಯ ಚೀನಾಗೆ ನುಂಗಲಾರದ ತುತ್ತಾಗಿದೆ. ಅದಕ್ಕಾಗಿ ಅವರು ಇದು ರಷ್ಯಾದ ಟೆಕ್ನಾಲಜಿ ಅಂತೆಲ್ಲ ಸುಳ್ಳು ಸುದ್ದಿಗಳನ್ನ ಹಬ್ಬಿಸ್ತಾ ಇದ್ದಾರೆ. ಇನ್ನು ನಾಲ್ಕನೇದು ಪ್ರೊಪಗೆಂಡಾ ತಂತ್ರ. ಅಂದ್ರೆ ಹೊಗಳಿಕೆಯ ಮುಖವಾಡವನ್ನ ಧರಿಸಿ ಭಾರತದ ಸಾಧನೆಯನ್ನ ಕುಗ್ಗಿಸುವುದೇ ಚೀನಾದ ಅಸಲಿ ಉದ್ದೇಶ. ಅರ್ಧ ಸತ್ಯ ಅರ್ಧ ಸುಳ್ಳನ್ನ ಬೆರೆಸಿ ಒಂದು ನಂಬಲಿಕ್ಕೆ ಆಗದಂತಹ ಕಥೆಯನ್ನ ಕಟ್ಟುವುದೇ ಅವರ ತಂತ್ರವಾಗಿದೆ. ಒಟ್ಟಿನಲ್ಲಿ ಹೇಳೋದಾದ್ರೆ ಚೀನಾದ ಈ ಲೇಖನವೇ ಭಾರತದ ಗೆಲುವಿಗೆ ಹಿಡಿದ ಕೈಗನ್ನಡಿಯಾಗಿದೆ. ಸಿಂಹ ನಿದ್ರೆಯಿಂದ ಎದ್ದಿದೆ. ಭಾರತದ ರಕ್ಷಣಾ ಉದ್ಯಮ ಇಂದು ಜಗತ್ತಿನ ಗಮನವನ್ನ ತನ್ನತ್ತ ಸೆಳೆತಾಗಿದೆ. ಬ್ರಹ್ಮೋಸ್ ಕೇವಲ ಒಂದು ಆರಂಭವಷ್ಟೇ. ಮುಂದಿನ ದಿನಗಳಲ್ಲಿ ಮೇಕ್ ಇನ್ ಇಂಡಿಯಾ ಅಡಿಯಲ್ಲಿ ಇನ್ನು ಎಂತೆಂತಹ ಅಸ್ತ್ರಗಳು ಹೊರಬರಲಿವೆಯೋ ಅದನ್ನ ನೋಡಲು ಶತ್ರುಗಳು ಕೂಡ ಭಯದಿಂದ ಕಾಯ್ತಾ ಇದ್ದಾರೆ. ಸ್ನೇಹಿತರೆ, ಇದಿಷ್ಟು ಬ್ರಹ್ಮೋಸ್ ಮತ್ತು ಭಾರತದ ರಕ್ಷಣಾ ಶಕ್ತಿಯ ಬಗ್ಗೆ ಚೀನಾ ತಮ್ಮ ಪತ್ರಿಕೆಗಳಲ್ಲಿ ಪ್ರಕಟಿಸಿರುವಂತಹ ವಿಷಯವಾಗಿದೆ. ಭಾರತದ ಕ್ಷಿಪಣಿಗಳ ಶಕ್ತಿಯ ಬಗ್ಗೆ ನಿಮ್ಗೇನನ್ಸುತ್ತೆ? ಚೀನಾದ ಕುತಂತ್ರದ ಬಗ್ಗೆ ನೀವೇನ್ ಹೇಳ್ತೀರಾ? ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.